ರಾಜ್ಯದಲ್ಲಿ ನಿಜವಾಗಿಯೂ ನಡೆಯಬೇಕಾಗಿರೋದು ಗಣತಿ ಯಾವುದು? ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾವು ರೈತ ಸಂಘದಿಂದ ಪ್ರಶ್ನೆ ಹಾಕ್ತಾ ಇದ್ದೀವಿ. ಇವತ್ತು ಈ ದೇಶ ಕಣ್ಣು ತುಂಬ ನಿದ್ದೆ ಮಾಡ್ತದೆ ಅಂದರೆ ಅದಕ್ಕೆ ಕಾರಣ ದೇಶದಲ್ಲಿ ಗಡಿ ಕಾಯುವ ಯೋಧ, ದಿನದ 24 ಗಂಟೆ ಈ ಭೂಮಿ ತಾಯಿಗೆ ದುಡಿಯುವಂತಹ ರೈತ, ಇವೆರಡೂ ಕಣ್ಣುಗಳಿದ್ದಂಗೆ. ಆದರೆ ಇವತ್ತು ರಾಜಕೀಯ ಲಾಭಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜನಗಣತಿ ಮಾಡ್ತಾ ಇದ್ದಾರೆ. ಒಂದೊಂದು ಜಾತಿಯಲ್ಲಿ ಹತ್ತತ್ತೇನು ಉಪಜಾತಿ ಅಂತೆ, ಆ ಜಾತಿ ಅಂತೇನು ಮಾಡ್ತಾ ಇದ್ದಾರೆ. ಅದು ಅವರ ವೈಯಕ್ತಿಕ. ನಿಜವಾಗಲೂ ನಡೆಯಬೇಕಾಗಿರೋದು ಗಣತಿ, ಕೃಷಿ ಗಣತಿ ನಡೀಬೇಕು. ನಮ್ಮ ದೇಶದ ಜನಸಂಖ್ಯೆ ಎಷ್ಟಿದ್ದಾರೆ, ಇದರಲ್ಲಿ ಉದ್ಯೋಗ ಮಾಡ್ತಾ ಇರೋದು ಎಷ್ಟಿದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇರೋದು ಎಷ್ಟಿದ್ದಾರೆ, ಆ ಎಲ್ಲರಿಗೂ ಊಟ ಹಾಕುವಂತಹ ಕೃಷಿ ಕ್ಷೇತ್ರ ಎಷ್ಟು ಹೆಕ್ಟರಲ್ಲಿ ಕೃಷಿ ಇದೆ, ವರ್ಷ ವರ್ಷ ಅಭಿವೃದ್ಧಿ ಆಗ್ತಾ ಇದೆಯಾ, ಕೃಷಿ ಕ್ಷೇತ್ರ ಹಿನ್ನೆಲೆ ಆಗ್ತಾ ಇದೆಯಾ, ಹಿನ್ನಡೆ ಆಗ್ತಾ ಇದೆಯಾ, ಉತ್ಪಾದನೆ ಹೆಚ್ಚಾಗ್ತಾ ಇದೆಯಾ ಇಲ್ವಾ ಆಹಾರ ಪದಾರ್ಥ, ಇದನ್ನು ಜನಗಣತಿ ಮಾಡಬೇಕು. ಆದರೆ ಇವತ್ತು ಅದು ಮಾಡ್ತಾ ಇಲ್ಲ. ಇವತ್ತು ದುಡಿಯೋ ಒಬ್ಬ ರೈತ ಆದರೆ ತಿನ್ನೋರು 100 ಜನ ಇದ್ದಾರೆ. ಎಲ್ಲಿ ಆಹಾರ ಸಮರ್ಪಕವಾಗ್ತಾ ಇದೆ? ಅಪೌಷ್ಟಿಕ ಅನ್ನೋದು ತಾಂಡವಾಡ್ತಾ ಇಲ್ವಾ? ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಜನಗಣತಿ ಮಾಡೋಂಥ ಮುಂದಾಗಿದ್ದಾರೆ, ಅವರು ಕಾಣಿಸ್ತಾ ಇಲ್ವಾ? ಜನಗಣತಿ ಮಾಡ್ಕೊಳ್ಳಿ, ಬೇಡ ಅಂತೇಳಿಲ್ಲ. ಜನಗಣತಿ ಏತಕ್ಕಾಗಬೇಕು? ಅವರ ಉದ್ಯೋಗ, ಅವರ ಸರ್ಕಾರ ಬಂದ ಮೀಸಲಾತಿಗಳಲ್ಲಿ ಹಣ ಏನು ಬರ್ತದೆ, ಅನುದಾನ ಬರ್ತದೆ, ಅದಕ್ಕೆ ಬೇಕು. ನಾನು ಅದಕ್ಕೆ ಏನು ತಡೆಯ ಇಲ್ತಾ ಇಲ್ಲ. ಇವತ್ತು ನಿಜವಾದ ಜನಗಣತಿ ಆಗಬೇಕಾಗಿರೋದು ಕೃಷಿ ಕ್ಷೇತ್ರ. ಕೃಷಿ ಕ್ಷೇತ್ರ ಜನಗಣತಿ ಆಗಿಲ್ಲ ಅಂತೇಳಿದ್ರೆ ನೀವು ಯಾವ ಗಣತಿ ಮಾಡಿದ್ರೂ ಖಂಡಿತವಾಗ್ಲೂ ಯಮಧರ್ಮರಾಜನ ದಿನಾಂಕ ಚಿತ್ರಗುಪ್ತನ ಬುಕ್ಕಿನಲ್ಲಿ ನಮ್ಮ ದೇಶದ ಭವಿಷ್ಯ ಬರೆದಾಗ್ತದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರೈತ ಇಲ್ಲ ಅಂದರೆ ತುತ್ತು ಅನ್ನನೂ ಸಿಗಲ್ಲ, ಅನ್ನ ಸಿಗಲ್ಲ ಅಂದರೆ ಮಾತ್ರೆ ತಿಂದು ಬದುಕೋಕ್ಕಾಗಲ್ಲ. ಇವರೆರಡ ಮಧ್ಯೆನೂ ಜನ ಬದುಕಬೇಕಾದ್ರೆ ರೈತ ಬೇಕು, ರೈತ ಬದುಕಬೇಕಾದ್ರೆ ಕೃಷಿ ಕ್ಷೇತ್ರ ಬೇಕು, ಕೃಷಿ ಕ್ಷೇತ್ರ ಬೇಕಾದ್ರೆ ಅದನ್ನು ಜನಗಣತಿ ಆಗಲೇಬೇಕು. ಅದರ ಜೊತೆಗೆ ಶಿಕ್ಷಣ ಮತ್ತು ಆರೋಗ್ಯ ಇವು ಎರಡೂ ಜನಗಣತಿ ಆಗಬೇಕು. ಶಿಕ್ಷಣ ಪಡೆದ ನಂತರ ಯುವಕರಿಗೆ ಉದ್ಯೋಗ ಎಷ್ಟು ಸೃಷ್ಟಿ ಆಗ್ತದೆ ಅಂದ್ರೆ ಅದು ಜನಗಣತಿ ಬೇಕು. ದಯವಿಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರೈತ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಜನಗಣತಿ, ಜಾತಿ ಜನಗಣತಿ ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳ್ತಿಲ್ಲ. ಮೊದಲು ಕೃಷಿ ಜನಗಣತಿ ಬೇಕು. ಕೃಷಿ ಜನಗಣತಿ ಇದ್ದರೆ ದೇಶದ ಗಣತಿ ಆಗ್ತದೆ. ಉದ್ಯೋಗ ಗಣತಿ ಆಗಬೇಕಾದ್ರೆ ಶಿಕ್ಷಣ ಮತ್ತು ಆರೋಗ್ಯ ಗಣತಿ ಆಗಬೇಕು. ಅದನ್ನು ಬಿಟ್ಟು ಆ ಗಣತಿ, ಈ ಗಣತಿ, ಇದ್ದು ಅದು ಗಣಿತ, ವಿಜ್ಞಾನ, ಸೈನ್ಸು, ಫಿಸಿಕ್ಸು ಅಂತೇಳಿ ಜನ ದಿಕ್ಕಲ್ಸ್ಬೇಡಿ ಹೇಳ್ತಾ, ಕೃಷಿ ಒಂದು ಜನಗಣತಿ, ಶಿಕ್ಷಣ ಜನಗಣತಿ, ಆರೋಗ್ಯ ಜನಗಣತಿ ಮತ್ತು ಉದ್ಯೋಗ ಜನಗಣತಿ ಮಾಡುವ ಮುಖಾಂತರ ನಿಮ್ಮ ಉಚಿತ ಐದು ಭಾಗ್ಯಗಳನ್ನು ವಾಪಸ್ ತಗೊಳ್ಳಿ, ದುಡಿಯುವ ಕೈಗೆ ಕೆಲಸ ಕೊಡಿ. ಜಾತಿ ಜಾತಿ ಅಂತೇಳಿ ಒಡೆದಾಡಿದವನ್ನು ಬಿಟ್ಟು ಜಾತಿ ರಹಿತ ಸಮಾಜವನ್ನು ನಿರ್ಮಾಣ ಮಾಡಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಮೊದಲು ಕೃಷಿ ಜನಗಣತಿ ನಡೆಯಲಿ ಅಂತೇಳಿ ಮತ್ತೊಮ್ಮೆ ಸರ್ಕಾರಗಳಿಗೆ ಮನವಿ ಮಾಡ್ತೀವಿ.